ಬಂದಾಳ ಬಂದಾಳ.
ಅದಕ್ಕಾಗಿ ತಂಗಿ, ನನಗ ನಿನಗ ಎಲ್ಲಿ ಕೊಟ್ಟಾರಪ್ಪ ಅಂತಂದ್ರ ಕಾರ್ಯಕ್ರಮ ಬಂದ 4-5 ತಿಂಗಳ.
ಹ. ಎಲ್ಲಿಪ್ಪ?
ಎಲ್ಲಿ ಅಂದ್ರೆ ಯಾವ ನಮ್ಮ ಮರುಗೂರು ಗ್ರಾಮದಾಗ ಕೊಟ್ಟಾರ ತಂದಕ್ಕೆ ನನಗ ನಿನಗ ಹಡಕೆ ಇಲ್ಲಿ.
ಉರುಸನ್ಯಾಗ ಉರುಸನ್ಯಾಗ.
ವರ್ಷಿನೊಳಗ ಕಾರ್ಯಕ್ರಮ ಇದ್ದು ಮರುಗೂರು ಗ್ರಾಮದಾಗ.
ಹೌದಾ?
ಬಂದ ಕೇಳಿ ಯಾವ ನನ್ನ ಮಂದ್ರೂಪದ ಹಿರಿಯರು ಬಂದ ಕೇಳಿಂದ ರಾತ್ರಿ ಬಂದ ಕೇಳಿದ ವೇಳೆ ಕೊಟ್ಟಾರ.
ಹೌದಲ್ಲ ತಮ್ಮ?
ಅದಕ್ಕಾಗಿ ಮಸ್ತರ, ಇಲ್ಲಿ ಎಲ್ಲಾ ದೊಡ್ಡ ದೊಡ್ಡ ಗಣಪಂಡಿತರು ಗವಾಯಿಗಳು ಬಂದು ಹೋಗ್ಯಾರ.
ಹ. ಹೌದಲ್ಲ?
ಇಲ್ಲಿ ಬಂದ ಡೊಳ್ಳಿನ ಪದ ಕಲಾವಂತರು ಹೋಗ್ಯಾರ, ಗೀಗಿ ಪದ ದೊಡ್ಡ ದೊಡ್ಡ ಕಲಾವಿದರು ಹೋಗ್ಯಾರ, ಭಜನಾ ಪದ ಕಲಾವಿದರನ್ನು ಹೋಗ್ಯಾರ.
ಹೌದಾ?
ಇದು ಅಲ್ಲಾರ್ದ ಕರಬಲ ಪದವಂತ ಹಾಡಿದವರು ಹೋಗ್ಯಾರ, ಇದು ಅಲ್ಲಾರ್ದ ಪಾರಿಜಾತನು ಮಾಡಿಸ್ಯಾರ.
ಎಲ್ಲಾ ಕಲಾವಿದರು ಅಲ್ಲಿ ಇಲ್ಲಿ ಆಗಿ ಹೋಗ್ಯಾರ ತಮ್ಮ.
ಅದಕ್ಕಾಗಿ ನಿನಗೊಂದು ವಾರ್ನಿಂಗ್ ಹೇಳ್ತಾರ ತಂಗಿ.
ಹೇಳಪ್ಪ.
ಯಾಕಂದ್ರ ಮಣಿಮಿ ಗ್ರಾಮ ಅಂದ್ರೆ ಹೆಂಗಪ್ಪ ಅಂದ್ರ 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ಯ ಉಪನ್ಯಾಸಗಳನ್ನ ಅಭ್ಯಾಸ ಮಾಡಿದ ಮಹಾಜ್ಞಾನಿಗಳದಾರ.
ಹೌದು.
ಅದಕ್ಕಾಗಿ ಇಲ್ಲಿ ಇವತ್ತಿನ ದಿನ ಹಾಡಿಕೆ ಹೆಂಗಾಗಬೇಕು, ಇವತ್ತು ಮತ್ತು ನಾಳೆ ಕುಸ್ತಿ ಟೈಮ್ ತನ ಕಾರ್ಯಕ್ರಮ ಹೆಂಗಾಗಬೇಕು ಮಾಸ್ತರ?
ಹೆಂಗಾಗಬೇಕು ತಮ್ಮ?
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು.
ಹ.
ತಿಂಡಿ ತೀರಿರ್ಬೇಕು, ತಂಡಿ ಬಿಟ್ಟಿರ್ಬೇಕು. ನಾಳೆಗೆ ಕುಸ್ತಿ ಟೈಮ್ ಅನ್ಕೊಡೋದು 4 ರೂಪಾಯಿ ರೊಕ್ಕ ಆಗಬೇಕು.
ತಿಂಡಿ ಅಂದ್ರೆ ಎಂತ ತಿಂಡಿ?
ತಿಂಡಿ ಅಂದ್ರೆ ನೀವ್ ಬೇರೆ ತಿಳ್ಕೊಂಡಿ ಮಾಸ್ತರ್.
ಏನ ಕೌದಿ ತಿಂಡಿನ ಅದು?
ಯಾಕ ತಿಳ್ಕೊಂಡಿನು?
ಹ್ಮ್.
ತಿಂಡಿ ಒಳಗ 108 ತಿಂಡಿಗಳು ಬರ್ತಾವ.
ಹಿಂಗ?
ಆ ತಿಂಡಿ ಅದು ಒಂದು ಬಳಿದಾಡೋ ತಿಂಡಿ ಇದೊಂದು ಬೇರೆ, ಮೈ ತಿರುಸಿ ಬಿಡ್ತಂದ್ರೆ ಇದೊಂದು ತಿರುಸಿ ಮಾಡ್ಕೊಳ್ಳೋದು ಇದೊಂದು ತಿಂಡಿ ಬೇರೆ.
ಹ್ಮ್. ಅವನು.
ಯಾವ ನಮ್ಮ ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ, ಮೈಸೂರ ಆ ಕಡೆ ಹೋದ್ರ ಊಟ ಮಾಡಕ್ ತಿಂಡಿ ತಾರೆ, ಇದೊಂದು ತಿಂಡಿನೇ ಬೇರೆ.
ಹ. ಇದು ಹಿಂಗ?
ಈ ತಿಂಡಿ ಬೇಕಾಗಿಲ್ರಿ, ಜ್ಞಾನೋಡು ತಿಂಡಿ ಆಗ್ಬೇಕಾಗ್ಯದ.
ಹೌದು ಹೌದಪ್ಪ.
ಇಲ್ಲಿ ಅಜ್ಞಾನಿ ಆಗಬಾರ್ದು, ಇವತ್ತು ಜ್ಞಾನದ ಕುಸ್ತಿ ಆಗ್ಬೇಕಾಗ್ಯದ ನನ್ನ ಯಾವ ಮಂದ್ರೂಪ ಗ್ರಾಮದಾಗ.
ಹೌದು.
ಅದಕ್ಕಾಗಿ ತಂಗಿ ನಿನಗೊಂದು ಮಾತು ಹೇಳ್ತನೋ, ಎಲ್ಲಿ ಬೇಕಾದಲ್ಲಿ ಹಾಡಿಕೆ ಮಾಡಬಹುದು, ಎಲ್ಲಿ ಬೇಕಾದಲ್ಲಿ ಕಾರ್ಯಕ್ರಮ ಕೊಡಬಹುದು.
ಹೇಳಪ್ಪ. ಹೌದ.
ಯಾವ ದಕ್ಷಿಣ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕ ಮಂದ್ರೂಪ ಗ್ರಾಮ ಅಂದ್ರ ತಂಗಿ ನಮ್ಮ ಯಾವ ಮಹಾರಾಷ್ಟ್ರದಾಗ ಒಂದು ಹೆಂಗಪ್ಪ ಅಂತಂದ್ರ ಸೂಜಾಗ ದಾರ ಪುಣಿಸಿದಂಗ ಯಾವಾರ ಅದ, ಸೂಜಾಗ ದಾರ ಪುಣಿಸಿದಂಗ.
ಹಾ. ಇದು ಗಂಡ ಮೆಟ್ಟ ಊರೈತಮ್ಮ ಇದೆ.
ಯಾಕಂದ್ರ ನೋಡು, ಇಲ್ಲಿ ಎಂತೆಂತ ದೊಡ್ಡ ದೊಡ್ಡ ಗಾಯಕರು ಬಂದು ಹೋಗ್ಯಾರ.
ಹಾ. ಹೌದು.
ನನಗ ನಿನಗ ಇವತ್ತು ಮುದ್ದಮ್ಮ ತಂದು ತಿಂಡಿ ತಿರ್ಸು ಸಂಬಂಧ ಕುಡಿಸ್ಯಾರ ಇಲ್ಲಿ ಮಂದ್ರೂಪ ಗ್ರಾಮದಾಗ.
ಇಬ್ರು ತಿಂಡಿ ನೋಡ್ಬೇಕತ್ತ.
ಯಾಕಂದ್ರ ಅದೇ ತೆರನಾಗಿ ಯಾವ ನಮ್ಮ ಪಿರ್ಸಾ ಮುತ್ತಿನ ಜಾತ್ರಾ ತೂರ್ಸ
ಹಾ, ಉರುಸಿಗೆ ಬಂದಿದ್ದಲ್ಲ ಹೋದ ವರ್ಷ.
ಹೋದ ವರ್ಷ ಕಾರ್ಯಕ್ರಮಕ್ಕೆ ಬಂದಿದ್ದೀವೋ, ಬಂದ್ರು ಸಹಿತ ಏನಾಯ್ತಪ್ಪ ಅಂದ್ರೆ ಈ ವರ್ಷ ಫೋನ್ ಮಾಡಿದ್ರ ಕರಿ ಅವರು.
ಹೌದಾ? ಹಾ.
ಅಷ್ಟು ಅನುಗುಣದ ಎಲ್ಲಿಪ್ಪ ಅಂತಂದ್ರ ಯಾವ ನಮ್ಮ ಗುಲ್ಬರ್ಗಾ ಜಿಲ್ಲಾ ಆಳಂದ ತಾಲೂಕು ಖಜುರ್ಗಿ ಕಾರ್ಯಕ್ರಮ ಬುಕ್ಕಿಂಗ್ ಆಗಿತ್ತು.
4 ತಿಂಗಳ ಮುಂಚಿತನೆ.
ಅದಕ್ಕಾಗಿ ನೋಡ್ರಿ, ಒಂದ ಕಾರ್ಯಕ್ರಮ ನಾವು ಹಿಡಿದ ಕೇಳಿದ ಒಮ್ಮೆ ನಾಲಿಗೆ ಹೋಗಿತ್ತಪ್ಪ ಅಂತಂದ್ರೆ ಇವತ್ತು 1 ಲಕ್ಷ ರೂಪಾಯಿ ಕೊಡ್ತಾರಂದ್ರೆ ಹೋಗಿ ಕಾರ್ಯಕ್ರಮ ಮಾಡಕ್ ಬರಂಗಿಲ್ಲ.
ಹೌದು. ಏ ಮುಗಿತಮ್ಮ ಅದ.
ಯಾಕಂದ್ರ ಒಂದು ಗುರುವಿನ ತತ್ವ, ಒಂದು ತಂದಿ ಮಗನದ ಒಂದು ಲೆಕ್ಕದ.
ಹೌದಾ?
ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ರೊಕ್ಕ ಒಂದ್ 5-10 ಸಾವಿರ ರೂಪಾಯಿ ಹೆಚ್ಚು ಕೊಟ್ರೆ ಹೋಗಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹಂಗ ಮಾಡೋದು ಧರ್ಮಣ ಕಲಾವಂತರದಲ್ಲ.
ದುಡ್ಡಿಗಾಗಿ ಮಾಡ್ಬೇಕು ತಮ್ಮ.
ಅದಕ್ಕಾಗಿ ಯಾವ ನನ್ನ ಮಂದ್ರೂಪ ಗ್ರಾಮಸ್ಥರಿಗೆ, ಗುರು ಹಿರಿಯರಿಗೆ, ನನ್ನ ತಂದೆ ತಾಯಿಗಳಿಗೆ ಬಹಳ ಒಂದು ಏನಾಗಿ ಬಿಡಿತಪ್ಪ ಅಂತಂದ್ರ ನನ್ನ ಮ್ಯಾಲ ಬಹಳ ಪ್ರೇಮ, ಬಹಳ ಭಕ್ತಿ.
ಹಾ. ಹೌದು ಹೌದಲ್ಲ.
ನಮ್ಮ ಸಾಹೇಬರು ಫೋನ್ ಹಚ್ಚಿದ್ರೆ ನನಗೆ ಬಿಡ್ಲಾರ್ದ ಏನಿಲ್ಲ, ಎಡೆ ಬಿಡದೆ ಒಂದು 8 ದಿನ ಫೋನ್ ಮಾಡಿದ್ರು.
ಕುತುಬ್ ಸಾಹೇಬ್ರು.
ಏ ಸುರೇಶ, ನೀ ಇರ್ಲಿಕ್ಕಂದ್ರ ನಾವು ಗೀಗಿ ಪದ ಹಚ್ಚಂಗಿಲ್ಲ, ನಮ್ಮ ಊರ ಕಾರ್ಯಕ್ರಮ ಮಾಡಬೇಡ ಅಂತ ಹೇಳ್ಯಾರ, ನೀನ ಬರಬೇಕು ಕಂಬಗಿ ಸುರೇಶ ಅಂತ ಹೇಳ್ಕೊಂಡು ಎಲ್ಲಾರು ಬಂದು ಹೇಳಾಕತ್ತಾರ ಅಂತ ಹೇಳ್ಕೊಂಡು ಹೇಳಿದ ಮಾತ್ರ ಸತ್ಯದ ಹೇಳುದು ನಾ ಇಲ್ಲಿ.
ಸತತ 3
ಯಾಕಂದ್ರ ಮಸ್ತರ ಇಲ್ಲಿ ಹೆಂಗಾಗಬೇಕಾಗೈತಿಪ್ಪ ಅಂತಂದ್ರ ಈ ಹೆಣ್ಣು ಮಗಳಿಗೆ ಒಂದು ಮಾತು ಹೇಳ್ಬೇಕಾಗ್ಯದ.
ಹಾ, ಹೆಂಗಪ್ಪ ಹೇಳು ಬಿಡಬೇಡಿ ಕಿನ್ನಿ.
ಯಾಕಂದ್ರ ತಂಗಿ, ಇವತ್ತು ನಿಮ್ಮ ಅವ್ವಾನ ದೊಡ್ಡಕ್ಕಿ ಮಾಡಕ್ ನೀ ಬಂದಿ, ಇವತ್ತು ನಿನಗ ನಾಳೆಗೆ 4 ಗಂಟೆ ತನ ಟೈಮಿಂಗ್ ನನಗ ನಿನಗ.
ಹೌದು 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 ಹೌದು.
ಇವತ್ತು ನಿಮ್ಮ ಅವ್ವಾನ ದೊಡ್ಡಕ್ಕಿ ಮಾಡಿದ್ರೆ ಹೆಂಗ ಮಾಡ್ಬೇಕು?
ಹೆಂಗ ಮಾಡ್ಬೇಕತ್ತಮ್ಮ?
ಇವತ್ತು ಕಂಬಗಿ ಸುರೇಶನ ಸಹಾಯ ತಗೋಬಾರ್ದು.
ಹಾ,
ಕಂಬಗಿ ಸುರೇಶನ ದೋತ್ರ ಬಂದು ನೀನು ಶೀರಿ ಬಂದು ನನಗೆ ಟಚ್ ಆಗಬಾರ್ದು.
ಅಲ್ಲ ಅವನು.
ನಾನು ಬ್ರಹ್ಮ ವಿಷ್ಣು ಮಹೇಶ್ವರನ ಸಹಾಯ ತಗೊಂಡಿರಬಾರ್ದು.
ಹಾ,
ಒಳ್ಳೆ ಕೇಳಿದ್ರೆ ನಾನು ಗುರುವಿನ ಸಹಾಯ ತಗೊಂಡಿರಬಾರ್ದು.
ಹೌದು
ನಮ್ಮ ಅಪ್ಪದ ಏನೇನು ನಿನಗ ಕೂಣ ಇರಬಾರ್ದು.
ಹೌದಲ್ಲ.
ನಿಮ್ಮ ಅವನ ನೀ ದೊಡ್ಡಕ್ಕಿ ಮಾಡಕ್ಕಿದ್ದೆ ಅಂದ್ರ ಇವತ್ತು ನಿಮ್ಮ ಅವ್ವ ನಮ್ಮ ಅಪ್ಪಗಳ ಸಹಾಯ ಇಲ್ಲಾರ್ದನೆ ನಿಮ್ಮ ಅವನ ನೀ ದೊಡ್ಡಕ್ಕಿ ಮಾಡ ಹೋಗ್ಬೇಕು.
ಹಾ,
ನಿನ್ನ ಪಾವರ್ ಇದ್ರ ಇಲ್ಲಿ ಮಂದ್ರೂಪ ಗ್ರಾಮದಾಗ.
ಹೌದು ಹೌದು ತಮ್ಮ.
ಇವತ್ತು ನಿನಗೊಂದು ಪಾಯಿಂಟ್ ನಮ್ಮ ಕಾಕ ಒಂದು ಮಾತು ಹೇಳಿ ನನಗೆ ಬಹಳ ನೋವಾಗ್ಯದ ಮಾತ.
ಹೆಂಗ?
ಯಾಕಂದ್ರ ಮಾನವ ಮಾತಿನ ಪೆಟ್ಟತ್ತ ಕತ್ತಿಗೆ ಎತ್ತಿ ಪೆಟ್ಟತ್ತ.
ಹೌದಲ್ಲ.
ಇರ್ಲಿ ಕಾಕ, ಅವನು ಮಾತಾಡ್ಯಾನ, ಇರ್ಲಿ ಮಾತಾಡಲಕ್ಕ ಅವನು ಅವನ ತಂದೆ ಸ್ವರೂಪದಾನ.
ಏನೋ ಗುರು ಸ್ವರೂಪ ಇದೆ ಅಂತ. ಹೌದಲ್ಲ.
ಇರ್ಲಿ. ಯಾಕಂದ್ರ ಮಾಸ್ತರ ಇಲ್ಲಿ ಹೆಂಗೈತಿ ಅಂದ್ರೆ ಯಾವಾರ ನಿಂದೆ ಆಡವ್ರ ಮುಂದಿರ್ಬೇಕತ್ತ, ಊರಿಂದ ಹಂದಿರ್ಬೇಕತ್ತ.
ಹಾ, ಹೆಂಗಪ್ಪ ಹೆಂಗೈತೆ?
ಏನ್ರಿ ಇದ್ರ ಅರ್ಥ?
ಇದು ಅರ್ಥ.
ಮನುಷ್ಯ ಎಟ್ಟ ಬಂದ್ ಕೇಳಿದ ನಿಂದೆ ಆಡಿ ಕೇಳಿದ ನಮಗ್ ಹೇಳ್ತಿರ್ತಾರಲ್ಲ, ಮನುಷ್ಯ ಏನಾಗ್ತದಂದ್ರ ಜ್ಞಾನೋದಯ ಆಗ್ತದ, ಮುಂದೆ ತಿಳುವಳಿಕೆ ಬರ್ತದ.
ಹಾ, ಹೌದಲ್ಲ.
ಊರಿಂದ ಹಂದಿತ್ತಪ್ಪ ಅಂತಂದ್ರೆ ಏನಾಗ್ತದ, ಎಲ್ಲಾ ಹೊಲಸು ಹೆಣ್ತಿಂದ ಎಲ್ಲ ಊರೆಲ್ಲ ಸ್ವಚ್ಛ ಮಾಡಿ ಹೋಗಿತ್ತಾವು.
ಹೌದು ಹೌದು.
ಅದಕ್ಕ ಎಲ್ಲಿ ಮಾತ ಒಂದು ಮಾತು ಬಹಳ ಚಂದದ.
ಹಾ, ಮತ್ತ
ಒಂದು ಮಾತಂದ್ರ ಮುತ್ತದ ಮಾತಂದ್ರ ರತ್ನದ ಮಾತಂದ್ರ ಮಾಣಿಕ್ಯದ ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹೌದು ಹೌದಮ್ಮ.
ತಂಗಿ ಮಾತು ಬಲ್ಲವಾಗ ಜಗಳ ಇಲ್ಲ, ಊಟ ಬಲ್ಲವಾಗ ರೋಗಿಲ್ಲ.
ಪರವಾಗಿಲ್ಲ.
ಅದಕ್ಕಾಗಿ ನಿನಗೊಂದು ಮಾತು ಹೇಳ್ತಾನೆ, ಮಾತು ಮಾತಾಡಬೇಕಾದ್ರ ಒಂದು ಮಾತಿನ ಒಳಗೆ ನಾಲಿಗೆ ಮೇಲೆ ನಿಗಾ ಬಿಟ್ಟುಕೊಂಡು ಮಾತಾಡ.
ಹೌದು ಹೌದು
ಇಲ್ಲಿ ನನಗ ನಿನಗ ಹೆಂಗಪ್ಪ ಅಂದ್ರ ಜ್ಞಾನದ ಕುಸ್ತಿ ಆಗ್ಬೇಕು. ಒಂದು ಅಧ್ಯಾತ್ಮ ಆಗಲಿ, ಪಂಚಕರ್ಣಿ ಆಗಲಿ, ರಾಮಾಯಣಿ ಆಗಲಿ, ಮೂಲ ಸ್ತಂಭವಾಗಲಿ, ಮತ್ತಿದು ಅಲ್ಲಾರ್ದ ಮಹಾಭಾರತ ಆಗಲಿ, ಎಲ್ಲ ಯಾವಾರ ಮಾತಾಡಿದ್ರೆ ಗಟ್ಟಿ ಗರಸ್ನ್ಯಾಗ ಗೂಟ ಬಡ್ದಂಗ ಆಗಬೇಕು ಯಾವಾರ.
ಹೌದಲ್ಲ. ಹೌದು. ಹಿಂಗೈತಲ್ಲ
ನೀ ಬಂದ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಹೋಗಿ ಹುಲ್ಲಾಗ ನಾಯಿ ತಿತ್ತತ್ ಯಾವಾರ ಮಾಡಿದಿ, ಮಗಳ ನಿನ್ನ ನೆತ್ತಿ ಮೇಲೆ ಕಾಲ ಕೊಟ್ಟ ತುಳಿದ ಹೋಗ್ತಾನೆ ಇಲ್ಲಿ ಮದ್ರೂಪ್ ಗ್ರಾಮದ.
ಮುಂದೆ. ಹಂಗ ಮಾಡ್ಬೇಕಿಲ್ಲ.
ನಿನಗೊಂದು ಕರಾರ್ ಕಂಡೀಷನ್ ಅಂತ ನೀ ಮಾಡಬಹುದು ಮೇಲಾರ ಜೋಡಿ ಹಡಗಿ, ನನ್ನ ಜೋಡಿ ಮಾಡ್ಬೇಕಾದ್ರ ತಂಗಿ ಪಾಯ ಮೊದಲು ಪಚ್ಚ ಹಾಕ್ಬೇಕಾಗ್ತದ.
ಹೌದು ಹೌದಾ. ಹೌದು ಹೌದಲ್ಲ.
ನೋಡ ತಂಗಿ, ಪೈಲೆ ಪ್ರಥಮದಾಗ ಮಂದ್ರೂಪ ಇಲ್ಲ, ಸೊಲ್ಲಾಪುರ ಇಲ್ಲ, ಯಾವ ಮಹಾರಾಷ್ಟ್ರ ರಾಜ್ಯ ಇಲ್ಲ, ದೇಶ ಇಲ್ಲ, ಭಾರತ ಇಲ್ಲ, ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ವಿಶೇಷಾಂತ ಪ್ರಾಣಿಗಳಿದ್ದಿದ್ದಿಲ್ಲ.
ಯಾವ್ಯಾವ ಕರ್ನಾಟಕ ಸುದ್ಕ ಇದ್ದಿದ್ದಿಲ್ಲ.
ಅವಾಗ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟು ದಿಕ್ಕ ಪಾಲಕರು ಇಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲು ಇಲ್ಲ, ಚಲನೆ ಇಲ್ಲ, ಮಲನ ಇಲ್ಲ.
ಅವಾಗ ಏನಾಯ್ತಮ್ಮ?
ಅವಾಗ ಭೂಮಿ ಇಲ್ಲ, ಆಕಾಶ ಇಲ್ಲ, ವಾಯು ಇಲ್ಲ, ಅಗ್ನಿ ಇಲ್ಲ, ಹವಾ ಇದ್ದಿದ್ದಿಲ್ಲ.
ಹಾ, ಏನೋ ಗಾಳಿ ಇದ್ದಿದ್ದು.
ಅವಾಗ ಕಂಬಗಿ ಸುರೇಶ ಇಲ್ಲ, ಮಶಿಬನಾಳ ವಿದ್ಯೆ ಇಲ್ಲ.
ಈಕೆ ನಿನ್ನೆ ಹುಟ್ಟ್ಯಾಳ.
ಅವಾಗ ಯಾರ್ಯಾರು ಇಲ್ಲಾರ್ದಾಗ ಏಕಾಕಾರ ನೀರಿತ್ತು, ಏಕಾಕಾರ ತಳಗ ಮ್ಯಾಲ ತಳಗ ಮ್ಯಾಲ ಏಕಾಕಾರ ನೀರಿತ್ತು.
ಹೌದು ತಮ್ಮ.
ಅವಾಗ ನೀರಿದ್ದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನೇ ಇದ್ದ.
ಹಾ, ಹೆಂಗಿದ್ದು ಹೇಳ.
14,000 ಕೋಟಿ ವರ್ಷ ನಮ್ಮ ಅಪ್ಪ ಅಂತ ಒದರ್ತಿದ್ದ.
ಹೌದು ಹೌದು ತಮ್ಮ.
ನಿನ್ನ ಪಾವರ್ ಇದ್ರೆ ಹಿಂಗ ಬರ್ಬೇಕಾ? ಗಚ್ಚಿ ಯಾವ ನಿನಗೆ ಹೇಳ್ತಾನ ಮತ್ತೆ.
ಏ ಬರೋಬರಿಲ್ಲ.
ನಿರಾಕಾರ ಹಿಡ್ಕೊಂಡು ಕೇಳಿದ ನಿಮ್ಮ ಅವ್ವನ ದೊಡ್ಡಕ್ಕಿ ಮಾಡಿದಿ, ಇವತ್ತು ಮಶಿವನಾಳ ವಿದ್ಯಾ ದೊಡ್ಡಕ್ಕಿ.
ಹೌದಾ?
ನೀ ನಿರಾಕಾರ ಬಿಟ್ಟು ಕೇಳಿದ ತಳಗ ಬಿದ್ದಿ.
ಹಾ.
ಇವತ್ತು ಮಶಿವನಾಳ ವಿದ್ಯಾ ಕಂಬಗಿ ಹುಡುಗಿ ಹೇಳಿದಂಗ ಪೂಚ್ ಹೋಗ್ಬೇಕು ನೀ ಸ್ಟೇಜ್ ಮ್ಯಾಗ.
ಜುಟ್ಟ ಹಿಡ್ದು ಎಬಸ ತಳಗ ಮೇಲೆ.
ತಂಗಿ, ಒಂದ್ ಮಾತು ಹೇಳ್ತಾನೆ ಕೇಳು.
ಹಾ. ಹೇಳ್ತಮ್ಮ.
ನಿನಗೊಂದು ಹೇಳ್ತಾನೆ, ಪೈಲೆ ಪ್ರಥಮದಾಗ ನಿರಾಕಾರದಾಗ ನಿಮ್ಮ ಅವ್ವ ಇದ್ರೆ ಅಥವಾ ಇಲ್ಲೋ?
ಇವು ಎರಡೇ ಶಬ್ದ.
ನಿಮ್ಮ ಅವ್ವನ ಹೆಸರು ಏನಿತ್ತ, ನಿಮ್ಮ ಅವ್ವನ ತಳ ಏನು? ಈಗ ನಿನ್ಗೆ ಹೆಂಗೈತಿಲ್ಲ ಒಟ್ಟು ತಳ?
ಹಾ, ಐತಿಲ್ಲ ತಳ.
ಈಗ ನೋಡ್ರಿ, ತಾಲೂಕಿನದ ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ.
ಹಾ.
ನನ್ನ ಹೆಸರು ವಿದ್ಯಾಶ್ರೀ, ನಮ್ಮ ಅವ್ವನ ಹೆಸರು ಶಾಂತವ್ವ, ನಮ್ಮ ಊರು ಮಶಿಬಿನಾಳ್.
ಹಾ. ಹೌದು ಹೌದು.
ನಿನಗ ತಾಲೂಕು, ಜಿಲ್ಲಾ, ಪಿನ್ ಕೋಡ್ ಎಲ್ಲ ಆಧಾರ್ ಕಾರ್ಡ್ ಹೆಂಗೈತಿಲ್ಲ ಪ್ರೂಫ.
ಹೌದಾ?
ನಿಮ್ಮ ಅವ್ವನ ನಿರಾಕಾರದಾಗ ಎಲ್ಲಿದಾಳ, ಯಾವ ರೂಪದಾಗ ಅದಾಳ, ಏನೇನ್ ಮಾಡ್ಯಾಳ, ನಿಮ್ಮ ಅವ್ವನದಿಂದ ಏನು ತಯಾರಾಗೈತೆ?
ಹೌದು.
ಕಡ್ಡಿ ತಯಾರಾಗೈತೆ, ಹುಲ್ಲು ತಯಾರಾಗೈತೆ, ಮಣ್ಣು ತಯಾರಾಗೈತೆ, ಕಲ್ಲು ತಯಾರಾಗೈತೆ, ಏನು ಶರೀರ ತಯಾರು ಮಾಡ್ಯಾಳೋ, ಏನು ಪಕ್ಷಿ ತಯಾರು ಮಾಡ್ಯಾಳೋ, ಪ್ರಾಣಿ ತಯಾರು ಮಾಡ್ಯಾಳೋ, ನಿಮ್ಮವ್ವ ಇದನ್ನ ತಯಾರು ಮಾಡ್ಯಾಳ ಅಂತ ಹೇಳಿ ಕೇಳಿ ಹೇಳಿ ಮಂದ್ರೂಪ ಗ್ರಾಮದಾಗ ನಾಳೆಗೆ ರೊಕ್ಕ ತಗೊಂಡ್ ಹೋಗ್ಬೇಕು.
ಈಟೆಲ್ಲ ತಯಾರಾಗಿತ್ತು. ಹೇಗಿಲ್ಲ ಮುಂದೆ ಇಲ್ಲಿ ಕಂದ್ರ
ಸೋಮ ಮುಚ್ಕೊಂಡು ಕೇಳಿ ಹಂಗ ಹೋಗ್ಬೇಕ.
ಕರ್ಕೊಂಡು ಹೋಗ್ಬೇಡ ನಿನ್ ಮಗಳಿಗೆ.
ಕರೆ ಐತಲ್ಲ ಕಕ್ಕ? ಏನಾರ ತಪ್ಪು ಹೇಳಕತ್ತೀನ?
ಅಡಿ 9 ಅದ ನಾವು.
ಎಲ್ಲ ಹುಡುಗ ಏನೋ ಬಹಳ ಬಿರುಸಿದ್ದಂಗ ಕಾಣ್ತಾನ, ಅವಂಗೂ ಡಸಿ ಕೂತಿಗ.
ಮನ್ಯಾಗ ಮಗಳ ಇರ್ಲ ಕರೆ, ಇಲ್ಲಿ ಮಾತ್ರ ಬಿಡಬೇಡ ಅಂತ ನಾವು.
ಇಲ್ಲಿ ಯಾವ ತಗದ ಅಂದ್ರೆ ನನ್ನ ಮಗಳನ್ನ ಹೆಂಗ ಹೆಂಗೋ ಏನೋ ಅಂತ ಅವಂಗೂ ಚಿಂತೆ ಬಿದ್ದದ.
ಟಿಮ್ ಟಿಮ್ ನಡೀತ ಹಂಗು.
ಇರ್ಲಿ ಕಾಕ, ಹುಡುಗಿ ಶಾಣೆ ಅದಾಳ ಆಕಿನೂ.
ಏ ಬಾಳ ಶಾಣಕ್ಕೆ.
ಹೆಂಗ್ಯಾಂಗ ಬರ್ತಾರೆ ಹೆಂಗ್ಯಾಂಗ ಇಲ್ಲಿ ಸದ್ಯದಾಗ ಎರಡು ಮೇಳಗಳಂತೂ ಗೊತ್ತಿದ್ದ ಮಾತದ. ಜಗತ್ತದೊಳಗೆ ನಿಮ್ಮ ಆಶೀರ್ವಾದ, ದೈವದ ಆಶೀರ್ವಾದ, ಗುರುವಿನ ಆಶೀರ್ವಾದ, ಆ ಭಗವಂತನ ಆಶೀರ್ವಾದ ಈ ಸದ್ಯದಾಗ ಎಡದ ಬಿಡದ ಕಾರ್ಯಕ್ರಮಗಳು ನಡೆದಾವ.
ಹೌದಾ? ತಂದಿದು. ಹೌದು. ಹೌದಾ?
ಅದಕ್ಕಾಗಿ ದಯಮಾಡಿ ನನ್ನ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ, ನನ್ನ ಕಮಿಟಿ ಅವರಿಗೆ ಒಂದು ವಿನಂತಿ.
ಹೌದು ಹೌದು.
ಬರಬೇಕಾದ್ರೆ ಏನಾಯ್ತಪ್ಪ ಅಂತಂದ್ರೆ, ಎಲ್ಲಿ ಸಂಭಾಳಸಾಕ ಬರ್ತೈತಿ, ಈಕಿನ ಬಿಟ್ಟು ಹೋದ ಕೂಡಲೇ ಸಂಭಾಳಿಸಬಹುದು, ಇಲ್ಲಿ ಸಂಭಾಳಿಸಂಗಿಲ್ಲ ನಾವು.
ಏನಾಗಿತ್ತಪ್ಪ? ಏ ಮಂದಿಯಾಗಿಲ್ಲ ಮನ್ಯಾಗ ಅಟ್ಟಲ್ಲ.
ಅಲ್ಲಿ ಹೋಗಿ ಮನಿಗೆ ಹೋದ ಕೂಡಲೇ ಏನ್ ತಿತ್ತಿ, ಏನ್ ಉಣ್ತಿ, ಏನ್ ಬೇಕಾದ ಮಾಡ್ಬೋದು, ಸಂರಕ್ಷಣೆ ಹೆಂಡತಿಗೆ ಮನ್ಯಾಗ. ಇಲ್ಲಿ ಸ್ಟೇಜ್ ಮೇಲೆ ಏನ್ರಿ ನನಗಾಕಿಗೆ?
ಹೌದು ಹೌದು. ಇಲ್ಲಿ ಏನಿಲ್ಲ ತಮ್ಮ.
ಇವತ್ತು ನಮ್ಮ ಅಪ್ಪ ಅಪ್ಪನ ಆಗ್ಬೇಕು, ಅವನ ಆಗ್ಬೇಕು.
ಹೌದು ಹೌದಲ್ಲ.
ಅದಕ್ಕಾಗಿ ನೋಡೋಣ ಹೆಂಗ ಹೆಂಗ ಬರ್ತಾಳ.
ಹಾ.
ಇರ್ಲಿ, ನಾನು ಬರಬೇಕಾಗಿತ್ತು, 10 ಗಂಟೆ ಕಾರ್ಯಕ್ರಮ ಚಾಲು ಮಾಡ್ಬೇಕಾಗಿತ್ತು.
ಹೌದು ಹೌದಲ್ಲ.
ಅದಕ್ಕಾಗಿ ನನಗೂ ಬರೋದ್ರಾಗ ಒಂದ್ ಸ್ವಲ್ಪ ಹಾದಿ ಒಳಗೆ ಹೇರ್ಪೇರ್ ಹಾಕಿರಿಂದ ಒಂದ್ ಸ್ವಲ್ಪ ಗಾಡಿ ಅನಿವಾರ್ಯ ಪರಿಸ್ಥಿತಿಯಿಂದ ಗಾಡಿ ಮಾಲೀಕ ಎಲ್ಲಿಪ್ಪ ಅಂತಂದ್ರ ದುಳಕೆಡಕ್ಕೆ ಗಾಡಿ ಬಂದು ಬಿತ್ತು ನಂದು.
ಹೌದಾ? ಹೌದು.
ಬಿದ್ದ ಕೂಡಲೇ ಒಂದ್ ಸ್ವಲ್ಪ ರಿಪೇರಿ ಮಾಡಿಸ್ಕೊಂಡು ಬರ್ಬೇಕಾದ್ರ ಇಲ್ಲಿ 11:30 ಟೈಮಿಂಗ್ ಆಯ್ತು.
ಹಾ. ಹೌದು.
ಇರ್ಲಿ, ಯಾಕಂದ್ರ ನೋಡ್ರಿ, ನಾವು ಅಲ್ಲಿಂದ ಇಲ್ಲಿಗೆ ಬಂದೀವಪ್ಪ ಅಂತಂದ್ರ ನಿಮ್ಮ ಆಕಿನೂ ಒಬ್ಬಾಕಿ ಮಗಳನ್ನ, ನಾನು ಒಬ್ಬ ಇವತ್ತು ಮಗನ.
ಏ ಮಗಳ ಮಾಳೆ.
ಅದಕ್ಕಾಗಿ ಏನ ತಪ್ಪು ತಡಿಗಳಾದ್ರೂ ನಿಮ್ಮ ಮನಿ ಒಳಗ ಮಕ್ಕಳು ಹೆಂಗ ತಪ್ಪು ಮಾಡ್ತಾರಲ್ಲ, ಇವತ್ತು ಕಂಬಗಿ ಸುರೇಶ ಅಲ್ಲ, ಇವತ್ತು ಮಂದ್ರೂಪ ಗ್ರಾಮದ ಹುಡುಗ ತಪ್ಪು ಮಾಡ್ಯಾನ ಅಂತ ತಿಳ್ಕೊಂಡು ಎಲ್ಲರೂ ಈ ದೈವದವರಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಅದಕ್ಕಾಗಿ ಮಾಸ್ತರ ಇನ್ನೊಂದು ದಗದಾಗ್ಯದ.
ಹೌದಲ್ಲ. ಹೌದು. ಹೇಳಪ್ಪ. ಮತ್ತೇನು?
ಹೆಂಗಾಗೈತಿಪ್ಪ ಅಂತಂದ್ರ, ಇವತ್ತು ಹೇಳ್ಬೇಕಂದ್ರ ಮಾಸ್ತರ, ಈ ಮಂದ್ರೂಪ ಗ್ರಾಮ ಅಂದ್ರ ಬಹಳ ಯಾವ ಮಣಿಮಿ ಮದ್ಕೊಂಡು ಮುತ್ಯಾರ ನಿಮಗೆ ಗೊತ್ತಿದ್ದುವ ಯಾವ ಎಲ್ಲಿ ಬೇಕಾದಲ್ಲಿ ಮಣಿಮಣಿಗೆ ಪೂಜಿಟ್ಟು ಏನ್ ಮಾಡ್ತಾರ, ಫೋಟೋವನ್ನು ಇಟ್ಟುಕೊಂಡು ಪೂಜೆ ಮಾಡ್ತಾರ.
ಹೆಂಗ್ ಹೇಳಪ್ಪ? ಹಾ. ಏ ಎಲ್ಲ. ಹೌದು, ಗುರುವಿ ಸ್ಥಾನ.
ಅಂತ ಯಾವ ನನ್ನ ಮಣಿಮಿ ಮದಗೊಂಡನ ಸ್ಥಾನ ಇರತಕ್ಕಂತ ಯಾವ ನನ್ನ ಮಂದ್ರೂಪ ಗ್ರಾಮ.
ಮಹಾರಾಜರು.
ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಮಂದ್ರೂಪ ಯಾವ ನನ್ನ ಮಣಿಮಿ ಮದಗೊಂಡಂದ್ರೆ ಎಲ್ಲಿ ಬೇಕಾದಲ್ಲಿ ಏನಪ್ಪಾ ಅಂತಂದ್ರೆ ಜಗತ್ತದೊಳಗೆ ಏನಾಗಿಬಿಟ್ಟದಪ್ಪ ಅಂದ್ರ ಹಳ್ಳಿ ಹಳ್ಳಿ, ದಿಲ್ಲಿಗೆ, ತಾಲೂಕ ತಾಲೂಕ, ಕೋಳಿ ಗೂಡು ಸಹಿತ ಎಲ್ಲಿ ಬೇಕಾದಲ್ಲಿ ಏನ ತುಂಬಿ ತುಳಿಕಾಡ್ತತಿ ಮಣಿಮಿ ಮದಗೊಂಡನ ಹೆಸರು.
ಮುಚ್ಚು. ಗುರುವಿನ ಹೆಸರ.
ಅದಕ್ಕಾಗಿ ಇರ್ಲಿ, ಏನೋ ಒಂದ ತಪ್ಪು ತಡಿಗಳಾಗಲಿ, ಹಾಡೋದ್ರಲ್ಲಿ ಆಗಲಿ, ಹೇಳು ಕೇಳೋದ್ರಲ್ಲಿ ಆಗಲಿ ಏನೋ ತಪ್ಪು ತಡಿಗಳಾದ್ರೂ ನಿಮ್ಮ ಮನಿ ಒಳಗೆ ಹೆಂಗ ಮಕ್ಕಳು ತಪ್ಪು ಮಾಡಿದ್ರ ತಪ್ಪು ಬದಿಗಿಟ್ಟ ಸರಿ ಬಂದಂಗೆ ಸ್ವೀಕಾರ ಮಾಡ್ತಿರ್ಲ.
ಹೌದು. ಹೌದು ಬಾ.
ಇವತ್ತಿನ ದಿನ ಕಂಬಾಗಿ ಸುರೇಶನ ಅಲ್ಲ, ಯಾವ ನನ್ನ ಮಂದ್ರೂಪ ಗ್ರಾಮದ ಸುರೇಶನ ಅಂತ ಹೇಳಿ ತಿಳ್ಕೊಂಡು ಎಲ್ಲಾರು ನೀವು ತಪ್ಪುಗಳನ್ನ ಕ್ಷಮೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಹೌದ.
ಅದಕ್ಕಾಗಿ ಬಹಳ ಮಾತಾಡೋದ್ರಲ್ಲಿ ನಾರ್ತಿಲ್ಲ ಮಾಸ್ತರ.
ಟೈಮ್ ಇಲ್ಲ ಈಗ.
ಟೈಮಿಂಗ್ ಇಲ್ಲ. ಅದಕ್ಕಾಗಿ ನಾವೇನು ಹಾಡ್ತೀವಂದ್ರ ನಾಲ್ಕು ಪದ ದೊಡ್ಡ ಗಣಪಂಡಿತರಲ್ಲ.
ಅಲ್ಲ ಅಲ್ಲ.
ಈ ದೈವದ ಸೇವೆ ಮಾಡ್ತೀವಂದ್ರ ಮಾಸ್ತರ್ ಇವತ್ತ ಮತ್ತ ನಾಳೆಗೆ ಯಾವ ನನ್ನ ಇವತ್ತ ಮಂದ್ರೂಪ ಗ್ರಾಮದ ದೈವದ ಯಾವ ಪಾದ ತೆಳಗಿನ ಧೂಳಿದ್ದಂಗಿರ್ಬೇಕಾಗ್ತದ.
ಹೌದು.
ಅದಕ್ಕಾಗಿ ಮಾಸ್ತರ, ಇಲ್ಲಿ ಏನ್ ಹೇಳ್ಬೇಕಾಗೈತಿಪ್ಪ ಅಂತಂದ್ರ, ಯಾವ ನಮ್ಮ ಮಂದ್ರೂಪ ಗ್ರಾಮಸ್ಥರಿಗೆ, ಯಾಕಂದ್ರ ಒಂದು ಹಾಡೋದ್ರಲ್ಲಿ ಆಗಲಿ, ಹೇಳೋದ್ರಲ್ಲಿ, ಕೇಳೋದ್ರಲ್ಲಿ ಆಗಲಿ ಏನು ತಪ್ಪು ತಡೆಗಳಾದ್ರೂ ಕ್ಷಮೆ ಮಾಡಬೇಕು.
ಏನಂತಪ್ಪ? ಹೌದು ಹೌದು.
ಯಾಕಂದ್ರೆ ಎಲ್ಲರಿಗೆ ಬಂದ ಕೇಳಿದ ಬಂದ ಪಾದಕ್ಕೆ ನಮಸ್ಕಾರ ಮಾಡೋದಾಗಂಗಿಲ್ಲ, ಕಾಲು ಬಿಡೋದಾಗಂಗಿಲ್ಲ.
ಇಲ್ಲ, ಇಲ್ಲ.
ಟೈಮದ ಅಭಾವ ಕಡಿಮೆ ಅದ. ಇವು ಎರಡೂ ಮೈಕಗಳು ಮೊದಲು ಇವಾಗ ನಮ್ಮ ಕಾಕಾಗ ನಮಸ್ಕಾರ ಮಾಡೋದು.
ಏ ಮಾಡ್ಲ, ಮಗಳು ಕೊಟ್ಟಾನ.
ಯಾಕಂದ್ರೆ ದೊಡ್ಡ ಗಡಿ ಐತಿ ಅದು.
ಮಾಮನ ಮಾಮ.
ಇರ್ಲಿ, ನಮ್ಮ ಮಾಮಾಗ ನಮಸ್ಕಾರ ಮಾಡೋನು.
ಮಾಡ.
ಅದಕ್ಕಾಗಿ ಎರಡೂ ಮೈಕಗಳ ದೈವದ ಕಾಲ ಅಂತೇಳಿ ತಿಳ್ಕೊಂಡು ಈ ಮೈಕಕ್ಕೆ ನಮಸ್ಕಾರ ಮಾಡ್ತಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಾಗಿ ತಮ್ಮಲ್ಲಿ ವಿನಂತಿ.
ನೋಡಿ ತಮ್ಮ.